ನಮಸ್ಕಾರ ಕರ್ನಾಟಕ. ಇವತ್ತು ನಮ್ಮ ರಾಜ್ಯದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ದೃಷ್ಟಿ ಹಾಯಿಸೋಣ. ರೈತರ ಸಮಸ್ಯೆ ಏನಪ್ಪ? ಎಲ್ಲರೂ ಕೇಳಿದಿರಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜೂನ್ವರೆಗೆ ರಸಗೊಬ್ಬರದ ಬಗ್ಗೆ ಚಿಂತೆ ಬೇಡ ರಾಜ್ಯ ಸರ್ಕಾರ ಹೇಳೋದು. ನಮ್ಮಲ್ಲಿ ರೈತರಿಗೆ ಎಷ್ಟು ಬೇಕು ಅಷ್ಟು ಸ್ಟಾಕ್ ಇದೆ ಇವರು ಹೇಳೋದು. ಕೇಂದ್ರ ಸರ್ಕಾರ ಯಾರೂ ರೈತರು ಭಯಪಡುವ ಅಗತ್ಯ ಇಲ್ಲ, ನಿಮಗೇನು ಬೇಕು ರಸಗೊಬ್ಬರವನ್ನು ನಾವು ಸಂಪೂರ್ಣವಾಗಿ ನೀಡುತ್ತೇವೆ, ಭಯ ಬೇಡ. ಜೂನ್ ಬರುವವರೆಗೂ, ಜೂನ್ ಬ ಪ್ರಾರಂಭ ಆದ ನಂತರ ಪ್ರಾರಂಭವಾಯಿತು ಮುಂಗಾರು ಹಂಗಾಮ. ರೈತರು ಮಳೆಯಾದ ನಂತರ ನೀರಾವರಿ ಇದ್ದವರು ತಮ್ಮ ತಮ್ಮ ಫಸಲುಗಳನ್ನು ಬಿತ್ತುವುದಕ್ಕೆ ಪ್ರಾರಂಭಿಸಿದರು. ಶಾರ್ಟೇಜ್ ಬರ್ತಾಯಿತ್ತು. ಇವತ್ತಿನ ದಿನ ಈ ಸದ್ಯದ ಕಾಲಮಾನದಲ್ಲಿ ಯೂರಿಯಾ ಇಲ್ಲ, ಡಿ ಎ ಪಿ ಇಲ್ಲ, ಟ್ವೆಂಟಿ ಟ್ವೆಂಟಿ ಇಲ್ಲ, ಸೆವೆಂಟಿ ರಸಗೊಬ್ಬರ ಇಲ್ಲ. ಏನಾಯಿತು? ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನೀವು ನಮಗೆ ಕೇಳಿದಷ್ಟು ಕಳಿಸ್ಲಿಲ್ಲ. ಯಾವಾಗ? ಬೆಂಕಿ ಹತ್ತಿಕೊಂಡ ಮೇಲೆ ಬಾವಿ ಹೊಡೆದರಂತೆ. ಜೂನ್ಕ್ಕಿಂತಲೂ ಮುಂಚಿತವಾಗಿ ನಿಮಗೆ ಏನು ಕೇಂದ್ರ ಸರ್ಕಾರದ ರಸಗೊಬ್ಬರ ಕೊಡಬೇಕಾಗಿತ್ತು ಅದನ್ನು ತರಿಸ್ಕೊಳ್ಬೇಕಾಗಿತ್ತು, ಬರಿಬೇಕಾಗಿತ್ತು, ಹೋರಾಟ ಮಾಡಬೇಕಾಗಿತ್ತು. ಮತ್ತು ರೈತರಿಗೆ ಸಾಕಷ್ಟು ಅನುಕೂಲತೆಯನ್ನು ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಕೇಂದ್ರ ಸರ್ಕಾರ ಯಾಕೆ ರಸಗೊಬ್ಬರ ಕರ್ನಾಟಕದ ಬೇಡಿಕೆಗೆ ಸ್ಪಂದಿಸದೆ ಕೊಡಲಿಲ್ಲ? ಈ ಎರಡೂ ಸರ್ಕಾರಗಳಿಗೂ ನಾಚಿಕೆ ಇಲ್ಲವೇ ಅಂತ ರೈತರು ಕೇಳ್ತಾ ಇದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರತಿ ರೈತರು ಕೈಯಲ್ಲಿ ದುಡ್ಡನ್ನು ಹಿಡಿದುಕೊಂಡು ಏನು ಫರ್ಟಿಲೈಸರ್ ಶಾಪ್ಸ್ ಇವೆ ಅಲ್ಲ, ರಸಗೊಬ್ಬರ ಅಂಗಡಿಗಳಿವೆ ಅಲ್ಲ, ಅಂಗಡಿಗಳ ಮುಂದೆ ಸಾಲು ಸಾಲು ನಿಂತರೆ ಸಿಗದ ರಸಗೊಬ್ಬರ ರೈತರ ಕಣ್ಣಲ್ಲಿ ನೀರಲ್ಲ, ರಕ್ತ ಬರ್ತಾ ಇದೆ. ಇದರ ಬಗ್ಗೆ ಚಿಂತಿಸುವವರು ಯಾರು? ಯಾವ ಯಾವುದೋ ಭಾಗ್ಯಗಳು, ಪುಕ್ಕಟ್ಟೆ ಯೋಜನೆಗಳು, ದುಡಿಯದವರಿಗೆ ಅನುಕೂಲತೆಗಳು, ದುಡಿದವರಿಗೇನು? ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ತಮ್ಮ ಬೆವರಿನ ಹನಿಯನ್ನು ಭೂಮಿಯಲ್ಲಿ ಚೆಲ್ಲಿ ಅನ್ನ ನೀಡ್ತಕ್ಕಂಥ ರೈತರಿಗೆ ಬೆನ್ನಲ್ಲಿ ಚೂರಿ ಆಗ್ತಾ ಇದೆಯಾ ಸರ್ಕಾರಗಳು? ಏನಿದ್ರ ಅರ್ಥ? ದುಡಿಯುವವರು ರಸಗೊಬ್ಬರ ಫ್ರೀಯಾಗಿ ಕೇಳೋದಿಲ್ಲ, ಅವರು ದುಡ್ಡು ಕೊಟ್ಟು ತಗೊಳ್ತಾರೆ. ಅರೆ, ಸರ್ಕಾರಗಳು ಮನೆಯಲ್ಲಿ ಮನೆಗಿದವರಿಗೆ ಫ್ರೀಯಾಗಿ ಕೊಡ್ತಕ್ಕಂಥ ಭಾಗ್ಯಗಳು ದುಡಿದು ತಿನ್ನುವ ರೈತನ ಕೈಗೆ ರಸಗೊಬ್ಬರ ಕೊಡ್ತಾ ಇಲ್ಲ. ಏನಿದ್ರ ಅರ್ಥ? ಅದಕ್ಕೆ ರೈತರು ಎಲ್ಲರೂ ಎಚ್ಚೆತ್ತುಕೊಂಡು ಅವರು ಒಗ್ಗಟ್ಟನ್ನು ಸಾಧಿಸಿ ಕ್ರಾಂತಿಯನ್ನು ಮಾಡುವಕ್ಕಿಂತಲೂ ಮುಂಚೆ ನೀವು ರಸಗೊಬ್ಬರವನ್ನು ಕೊಡಿ, ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ. ಇನ್ನೊಂದು ವಿಚಿತ್ರ ಘಟನೆ ಇದು. ಕೆಲವೊಂದು ಕಡೆ ರಸಗೊಬ್ಬರ ಇದ್ದರೂ ಕೂಡ ಹಂಚಿಕೆ ಮಾಡದ ಮಾಡ್ತಕ್ಕಂಥ ರಸಗೊಬ್ಬರದ ಅಂಗಡಿಗಳಿವೆ. ಅಧಿಕಾರಿಗಳು ಏನ್ ಮಾಡ್ತಾರೆ? ಅಧಿಕಾರಿಗಳ ಕೆಲಸ ಏನು? ಕೃಷಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ರೈತರು ಇವರಿಗೆ ಅರ್ಜಿ ಕೊಟ್ಟು ಅಂಗಡಿ ಮುಂದೆ ಸ್ಟ್ರೈಕ್ ಮಾಡಿ ಬೊಬ್ಬೆ ಹಾಕಿದಾಗ ಹೋಗಿ ಆ ರಸಗೊಬ್ಬರದ ಅಂಗಡಿಗಳ ಲೈಸೆನ್ಸ್ ಅನ್ನು ರದ್ದು ಮಾಡ್ತೀರಿ. ನಾಚಿಕೆ ಆಗಲ್ವಾ ನಿಮಗೆ? ರೈತರು ಬೊಬ್ಬೆ ಹಾಕ್ಬೇಕಾ, ಅರ್ಜಿ ಕೊಡ್ಬೇಕಾ, ಸ್ಟ್ರೈಕ್ ಮಾಡ್ಬೇಕು? ಹಾಗಾದ್ರೆ ನಿಮ್ ಕರ್ತವ್ಯ ಏನು? ಕೆಲವೊಂದು ಕಡೆ ಮಾಡಿದ್ದಾರೆ ಈ ಸ್ಟ್ರೈಕು ಕಿರಿಕಿರಿ ಆದ ನಂತರ ರಸಗೊಬ್ಬರ ಅಂಗಡಿಗೆ ಹೋಗಿ ರೇಡ್ ಮಾಡಿ ಸ್ಟಾಕ್ ಇದ್ದನ್ನು ನೋಡಿ ಹೆಚ್ಚುವರಿ ದುಡ್ಡು ತಗೊಳ್ಳೋಂತ ಲೈಸೆನ್ಸ್ ರದ್ದು ಮಾಡಿದರೆ. ಈ ನಾಟಕವನ್ನ ಅಧಿಕಾರಿಗಳು ಬಿಟ್ಟು ಬಿಡಿ. ರೈತರ ಶಾಪ ನಿಮಗೆ ತಟ್ಟಿದರೆ ನಿಮಗೆ ಉಳಗಾಲವಿಲ್ಲ, ಸ್ಪಷ್ಟ ಇದೆ, ಹೇಳ್ತೀನಿ ನಾನು. ಆದ್ದರಿಂದ ಸರ್ಕಾರದ ಸಂಬಳದಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಿ? ಎಲ್ಲ ಅಧಿಕಾರಿಗಳು ಹಾಗೆ ಇದ್ದಾರೆ ಅಂತ ನಾನು ಹೇಳೋದಿಲ್ಲ, ಕೆಲವು ಅಧಿಕಾರಿಗಳಿದ್ದಾರೆ. ಆ ರೈತರ ಶಾಪ ಬಹಳ ಕೆಟ್ಟದ್ದು. ಯಾಕಂದ್ರೆ ರಾತ್ರಿ ಹಗಲು ದುಡಿದು ದೇಶಕ್ಕೆ ಅನ್ನ ನೀಡ್ತಕ್ಕಂಥ ಒಬ್ಬ ರೈತ, ಅವನಿಗೆ ಮೋಸ ಆದರೆ ನಿಮ್ಮ ಜೀವನದಲ್ಲಿ ಮೋಸಗಾರರಿಗೆ ಸಹಾಯ ಮಾಡ್ತಕ್ಕಂಥ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ನೀವು ತಿಳಿದುಕೊಳ್ಳಿ, ಈ ಶಿವ ಆ ದೇವರು ನಿಮಗೆ ಮಟ್ಟ ಹಾಕದೆ ಬಿಡುವುದಿಲ್ಲ. ಆದ್ದರಿಂದ ಇನ್ನು ಮುಂದಾದರೂ ಕೂಡ ರೈತರ ಬಗ್ಗೆ ಮೋಸದಾಟ ಆಡಬೇಡಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.